ಲಕ್ಕಿಗೆ ಮಧ್ಯಾಹ್ನ ಊಟ. ಇವತ್ತೊಂದು ಬೆಳಗ್ಗಿನ ಮಧ್ಯಾಹ್ನಗ ಮಳೆ ಉಂಟಲ್ಲ, ನಾನು ಡ್ರೆಸ್ ಅಲ್ಲಿ ಒಣಗಿಕ್ಕೆ ಹಾಕಿದ್ದು ತೆಗಿಲಿಕ್ಕೆ ಹೋಗುದು, ಒಳಗೆ ಹಾಕುದು, ತೆಗೆ ಅಲ್ಲಿ ಹಾಕಿದ್ದು ಒಣಗಲಿಕ್ಕೆ ಹಾಕಿ ಹಾಕ್ಲಿಕ್ಕೆ ಹೋಗುದು, ತೆಗೆಯುವುದು. ಯಾಕಂತ ಹೇಳಿದ್ರೆ ಬಿಸಿಲು ಮಳೆ ಮೋಡ ಹಾಗೆಯೇ ಬರ್ತಾ ಇತ್ತು. ಎಷ್ಟು ಐದು ಸಲ ಹೋಗಿದ್ದೇನೆ. ಅದಕ್ಕೆ ಬಿಸಿಲು ಬರುವಾಗ ರಪ್ಪ ಹಾಕುದು. ಐದು ಸಲ ನಾನು ಹೋಗಿ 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 ಬಂದು ಹೋಗಿ ಬಂದು ಉಂಟಲ್ಲ ಬೆಳಿಗ್ಗೆಯಿಂದ ವ್ಲಾಗ್ ಮಾಡಲೇ ಇಲ್ಲ. ಈಗ ಸ್ಟಾರ್ಟ್ ಮಾಡ್ತಾ ಇದ್ದೇವೆ ವ್ಲಾಗನ್ನು.
ಸ್ವಲ್ಪ ಗೊಬ್ಬರ ಹಾಕುವ ಅರಳಿ ಹಿಂಡಿ ಉಂಟಲ್ಲ, ಅದು ಈಗ ತಂದದಷ್ಟೇ. ಸ್ವಲ್ಪ ಅರಶಿನ ಗಿಡ ಉಂಟಲ್ಲ, ಅದು ಬೇಗ ಎಲೆ ಎಲ್ಲ ದೊಡ್ಡದಾಗ್ತದೆ ನೋಡಿ ಇಲ್ಲಿ. ಈಗ ಚಿಕ್ಕ ಚಿಕ್ಕ ಗಿಡ ಉಂಟು, ಸ್ವಲ್ಪ ಹಾಕಿಬಿಡು, ಇಷ್ಟು ಬೇಡ, ಬೇಗ ದೊಡ್ಡದಾಗ್ತದೆ
ಅದು ಹರಳಿಂಡಿ ತೋರಿಸಿ ಅಂತೆ, ಎಲ್ಲಿ ಸಿಗ್ತದೆ ಸಹ ಹೇಳಿ.
ನೋಡಿ. ಅದು ಇದು ಈ ಇದು ಗೊಬ್ಬರ ಸಿಗ್ತದೆ ಅಲ್ಲ, ಎಂಥದ್ದು ಸಿಗ್ತದಲ್ಲ ಅದು ಹ್ಮ್ ಅಲ್ಲಿ ಸಿಗ್ತದೆ
ತೋಟಕ್ಕೆ ಹಾಕುವ ಗೊಬ್ಬರ ಸಿಗ್ತದಲ್ಲ, ಆ ಅಂಗಡಿಯಲ್ಲಿ ಸಿಗ್ತದೆ.
ಹೂವಿನ ಗಿಡಕ್ಕೆಲ್ಲ, ಮತ್ತೆ ಇದಕ್ಕೆ ಆಗ್ತದೆ ತರಕಾರಿ ಗಿಡಕ್ಕೆಲ್ಲ ಒಳ್ಳೆದಾಗ್ತದೆ ಇದು.
ಯಾರಿಗಾದ್ರೂ ಉಂಟಲ್ಲ ಗಿಡ ಬೇಗ ದೊಡ್ಡದಾಗಬೇಕು ಅಂತ ಇದ್ರೆ ಅದೇ ಹರಳಿಂಡಿ ತನ್ನಿ, ಸಿಗ್ತದೆ. ಎಷ್ಟು ಪ್ಯಾಕೆಟಿಗೆ ಅದು? ನಾವು ಕೆ ಜಿ ತಂದದ್ದು.
ಅದು ಕೆ ಜಿಗೆ ಎಷ್ಟು ಅಂತ ಗೊತ್ತಿಲ್ಲ,
ಹಾಂ, ನಾವು ಕೆ ಜಿ ಕೆ ಜಿ ತಂದದ್ದು. ಅದು ತುಂಬ ತಂದಿದ್ದಾರೆ, ಅದನ್ನು ಇಟ್ಟಿದ್ದಾರೆ.
ಒಂದು ಹತ್ತು ಕೆ ಜಿ ತಂದಿದ್ದಾರೆ ಅಷ್ಟೇ.
ಹ್ಞೂ, ಗಿಡಗಳಿಗೆ ಹಾಕ್ಲಿಕ್ಕೆ.
ಗಿಡಗಳಿಗೆ ಹಾಕ್ಲಿಕ್ಕೆ,
ನಿಮಗೆ ಕೂಡ ಯಾರಿಗಾದ್ರೂ ಹಾಗೆ ಇದ್ರೆ ಗಿಡ ಚಂದ ಬರಬೇಕಾದ್ರೆ ಅದು ಮಾಡಿ, ಬೇಗ ಅದು ದೊಡ್ಡದಾಗುದು ಗಿಡಗಳೆಲ್ಲ. ಮತ್ತೆ ತೋಟಕ್ಕೆ ಹಾಕ್ಲಿಕ್ಕೆ.
ತರಕಾರಿ ಗಿಡ ಉಂಟಲ್ಲ ಅದಕ್ಕೆ.
ಹಾಂ, ಹೇಗಿದ್ದ ವೆದರ್ ಹೇಗಾಯ್ತು ಗೊತ್ತುಂಟ? ಬೆಳಗಿಂದ ಮಳೆನೇ, ಮಳೆ ಬರುದು ಬಿಸಿಲು ಬರುದು ಹಾಗೆ ಆಗ್ತಿತ್ತು. ಅಲ್ಲಿ ನೆಟ್ಟಿದ್ದಾರೆ ನೋಡಿ.
ಹಾ, ಇದಕ್ಕೆ ಸ್ವಲ್ಪ ಹಾಕು. ಇಲ್ಲಿ ಅರಶಿನ ಗಿಡ ನೆಟ್ಟು ಸ್ವಲ್ಪ ಹಾಕಿ ಬಿಡುವಲ್ಲ, ಜಾಸ್ತಿ ಬೇಗ ದೊಡ್ಡದಾಗ್ತದೆ. ಇಲ್ಲಿ ಎಲ್ಲ ಹಾಕಿ ಬಿಡುವಲ್ಲ, ಇಲ್ಲಿ ಬೇಗ ದೊಡ್ಡದಾಗ್ತದೆ
ಹ್ಮ್ ಸಂಸಾರವೇ ಬಂತು.
ನೋಡಿ. ಈ ರೀತಿ ಜಾಸ್ತಿ ಹಾಕುದು ಬೇಡ, ಸ್ವಲ್ಪ ಸಾಕಾಗ್ತದೆ. ಹೂವಿನ ಗಿಡಕ್ಕೆ ಕೂಡ ಹಾಗೇನೆ, ಅದಕ್ಕೆ ಬುಡಕ್ಕೆ ಹಾಕೋದು ಬೇಡ. ಇದು ತುಂಬಾ ದಿವಸ ಆಯ್ತಲ್ಲ ನೆಟ್ಟು, ಎಂತ ಆಗುದು, ಒಂದು ತಿಂಗಳಾಯ್ತು ನೆಟ್ಟು.
ಇದು ಅರಶಿನ, ಅರಶಿನದ ಗಿಡಗಳು ಇಲ್ಲಿ. ಯಾವುದು ಬೆಕ್ಕು ಕಾಣುದಿಲ್ಲ. ಓ ಆಚೆ ಉಂಟು, ಕರೀತೇನೆ ಬನ್ನಿ ಎಲ್ರು ಬನ್ನಿ ಇಲ್ಲಿಗೆ, ಬೇಗ ಬರ್ಬೇಕು. ಹಾ ಎಲ್ಲಿ
ಹಾ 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 ಹಾ.
ಒಳಗೆ ನೀವು ಯಾರು ಬರ್ಲಿಕ್ಕಿಲ್ಲ ಅಲ್ಲಿಗೆ, ಬನ್ನಿ.
ಇನ್ನೊಂದು ಇಲ್ಲಿ ನೀನು ಹೋಗುದಿಲ್ವಾ? ಹೋಗು ಕರಿ.
ಬಾ ಬಾ ಬೇಗ ಬಾ ಬೇಗ. ಯಾರದು ಚಿಕ್ಕಿಗೆ ಚಿಕ್ಕಿ. ಈಗ ಸ್ವಲ್ಪ ಹೊತ್ತಲ್ಲಿ ನಾನು ಮರ್ಡರ್ ಮಾಡಿದೆ ಈ ಕಂಬಳಿ ಹುಳವನ್ನು. ಇದು ಮೈಗೆಲ್ಲ ಹೋದ್ರು ಭಾರಿ ತೋರಿಸ್ತದೆ. ಇನ್ನು ಬೆಕ್ಕುಗಳ ಮೇಲೆ ಇದು ಬೆಕ್ಕೆಲ್ಲ ಅದ್ರದಕ್ಕೆ ಮುಖ ಹಾಕಿದ್ರೆ ನಮಗೆ ಆದ್ರೂ ಗೊತ್ತಾಗ್ತದಲ್ಲ, ಅದೆಲ್ಲ ಮುಖ ಹಾಕಿದ್ರೆ ಅಂತ ಹೇಳಿ ಮರ್ಡರ್ ಮಾಡಿ ಇಟ್ಟೆ. ಈಗ ಸ್ವರ್ಗದಲ್ಲಿ ಶಾಪ ಆಗ್ತಿರ್ಬೋದು ನನಗೆ ಕಂಬಳಿ ಹುಳ. ನಮ್ಮ ಮನೆದುಂಟಲ್ಲ ಅಟ್ಟವನ್ನು ಕ್ಲೀನ್ ಮಾಡಿದ್ದಾರೆ ಅಪ್ಪ. ಒಂದು ದೊಡ್ಡ ಮೂಟೆ ಸಿಕ್ಕಿದೆ, ಅದನ್ನು ನಿಮ್ಗೆ ತೋರಿಸ್ಲಿಕ್ಕೆ ಉಂಟು. ಆ ಅಟ್ಟ ಅಂತ ಹೇಳಿದ್ರೆ ಯಾವ್ದು ಗೊತ್ತುಂಟಾ? ಅಟ್ಟಕ್ಕೆ ಅಂತ ಹೇಳ್ತಾರೆ, ಅಟ್ಟ ಅಲ್ಲ, ಅಟ್ಟಕ್ಕೆ ಅಟ್ಟವೇ ಅಲ್ಲ, ಅಟ್ಟಕ್ಕೆ ಅಟ್ಟ ಅಂದ್ರೆ ಇದು ಮನೆಯ ಇದು ಉಂಟಲ್ಲ, ಇಲ್ಲಿ ನಿಮ್ಗೆ ಸೀಲಿಂಗ್ ಕಾಣ್ತದೆ, ಅದ್ರ ಮೇಲೆ ಇದು ಅಟ್ಟ.
ಅಟ್ಟಕ್ಕೆ ತುಳುವಿನಲ್ಲಿ ಅಟ್ಟ ಅಂತ ಹೇಳುದು. ಮೀ
ಇದು ಹಂಚಿನ ಮನೆಯಲ್ಲೆಲ್ಲ ಇರ್ತದೆ ನೋಡಿ, ಮೇಲೆ ಸ್ಟಾಕ್ ಎಲ್ಲ ಇಡ್ಲಿಕ್ಕೆ. ಇದೆಲ್ಲ ಫುಲ್ ಏನಿಂದ ಮನೆ ಒಳಗಿಂದ ಅವತ್ತು ತೋರಿಸ್ತೇವೆ, ಮನೆ ಒಳಗಿಂದ ಏನಿಂದ ಹತ್ತಿ ಹೋಗಿ ಅಲ್ಲಿ ಮೇಲೆ ಅಲ್ಲಿ ಫುಲ್ ಇಲ್ಲಿ ಮನೆ ಇದು ಅಟ್ಟದಲ್ಲಿ ಉಂಟಲ್ಲ ಎಲ್ಲ ಸಾಮಾನು ಉಂಟು, ಬೇರೆ ಬೇರೆ ವಸ್ತುಗಳು ಇಲ್ಲಿದ್ದು ಬೇಡದೆಲ್ಲ ಅಲ್ಲಿ ಇಟ್ಟಿದ್ದೇವೆ.
ಹತ್ತಿ ಹೋಗ್ತೇವೆ ಏನಿಂದ.
ಅದಕ್ಕೆ ಅಟ್ಟ ಅಂತ ಹೇಳುದು, ಹಾಗೆ ಕನ್ನಡದಲ್ಲಿ ಅಂತ ಗೊತ್ತಿಲ್ಲ. ಅಟ್ಟ ಇದು ನೋಡಿ, ಇದು ಅಟ್ಟ, ಇದ್ರ ಒಳಗಿದ್ದು. ಅಮ್ಮಲ್ಲಿಂದ ಹರಸಾಹಸ ಮಾಡಿ ಮೂಟೆಯನ್ನು ಎತ್ತಿಕೊಂಡು ಬರ್ತಿದ್ದಾರೆ, ನಿಮ್ಗೆ ತೋರಿಸುವ. ಮೂಟೆ ತರ್ತಿದ್ದಾರೆ.
ಭಯಂಕರ ಭಯಂಕರ ಭಾರ ಉಂಟು.
ಈ
ಅದರ ಧೂಳು ಒಂದು ತುಂಬಾ ಉಂಟು, ಧೂಳು ಹಾ
ಧೂಳು ತುಂಬಾ ದೂರ, ಅದು ಅಟ್ಟದಲ್ಲಿ ಇದ್ದದಲ್ಲ ಹಾಗೆ.
ತುಂಬಾ ದೂರ ಉಂಟು.
ಇದ್ರಲ್ಲಿ ಎಂತ ಉಂಟು ಗೊತ್ತುಂಟಾ? ತೆಗೆದು ಕೊಡಿ.
ಓ, ಫಸ್ಟಿಗೆ ರಟ್ಟು ಸಿಕ್ಕಿತಲ್ಲ.
Correct.
ಹಾ
Exam board, exam board ಅಕ್ಕಂದು.
ಹಾ, ಮೊದಲಿದು ಈ ರೀತಿ ಉಂಟು. ಮತ್ತೆ ಹಾ ಇದುಂಟು, ಇದು ನೋಡಿ, ಇದೆಂತದು?
ನೆಕ್ಸ್ಟ್ ತುಂತುರು ಬಾಲಮಂಗಳ, ಗಣಿತ ವಿಜ್ಞಾನ ಸೂತ್ರಗಳು, ಜ್ಞಾನ ಭಂಡಾರ, ತುಂತುರು ಬಾಲಮಂಗಳ.
ಹಾ
ಇದೆಲ್ಲ ಅಕ್ಕಂದು ನೋಡಿ.
ಹಾ
ಈ ಗೋಣಿಯಲ್ಲೆಲ್ಲ ಇರುವುದೇ ಅದು ಫುಲ್ ಬುಕ್, ಓದುವ ಬುಕ್ಗಳು ಅವತ್ತಿದ್ದು.
ಹ್ಮ್ ಮತ್ತೆಂತ ಉಂಟು? ಹಾ, ಇದೆಲ್ಲ ಎಂತದು ಇದು?
ಇದು ತುಂತುರು.
ಹಾ, ತುಂತುರು ಈಗ ನೋಡ್ಲಿಕ್ಕಿಲ್ಲ ಅದು
ಇದೆಲ್ಲ ಈಗ ನೋಡ್ಲಿಕ್ಕೆ ಇಲ್ಲ ಆಯ್ತಾ. ಇದು ಎಂತ ಅಂತ ಹೇಳಿದ್ರೆ ಎಲ್ಲ ಇದು ಕಸ. ಹ್ಮ್ ಇದೆಲ್ಲ ಉಂಟಲ್ಲ, ಎಲ್ಲ ಇದನ್ನೆಲ್ಲ ತೆಗಿಬೇಡಿ.
ತುಂತುರು.
ಇಂಥದೆಲ್ಲ ಈಗ ನೋಡ್ಲಿಕ್ಕೆ ಇಲ್ಲ ಅಲ್ಲ, ಯಾರು ಓದುವರಿಲ್ಲ.
ಈಗ ಉಂಟಾ ಅದು ಬುಕ್?
ಮೊಬೈಲ್ ಇರ್ಬೋದು, ಬೂ ಇದು ಮೊಬೈಲಲ್ಲೇ ಸ್ಟೋರೀಸ್ ಎಲ್ಲ.
ಹಾ, ಈಗ ಯಾರು ಸಹ ಓದಿಲ್ಲ ಅಲ್ಲ.
ಹ್ಮ್ ಇದು ಅಕ್ಕ ಚಿಕ್ಕವರಾಗ ತಂದದ್ದು, ಇನ್ನೂ ಸಹ ಉಂಟು.
ಇನ್ನು ಸಹ ತುಂಬಾ ಉಂಟಂತ. ಇನ್ನೊಂದು ಬ್ಯಾಗಲ್ಲಿ ಉಂಟು, ಅದೊಂದು ಬ್ಯಾಗ್ ಉಂಟು
ಹಾ ಇದು ನನ್ನದು ಕಾಲೇಜ್ ಬ್ಯಾಗ್, ಅಂದ್ರೆ ಹಳೆಯ ಬ್ಯಾಗ್ ಇದು.
ತುಳಸಿ
ಯೂಸ್ ಇದ್ದ ಯಾವಾಗೂ ಗೊತ್ತಿಲ್ಲ, ಅದು ಯೂಸ್ ಮಾಡಿಲ್ಲ.
ಎಲ್ಲ ಮಣ್ಣು ಹಿಡ್ದು ಹೋಗಿದೆ. ಇದು ಇದು ಪೌಚ್ ಅಲ್ಲ, ಮುದ್ದಿದ ಪೌಚ್.
ಪೌಚ್ ಎಲ್ಲ ಎಲ್ಲ ಇಟ್ಟಿದ್ದೇನೆ.
ಮತ್ತೆಂತ ಉಂಟು
ಇದು ಹಳೆಯದು ಬ್ಯಾಗ್, ಮತ್ತೆ ನಾನು ಚೇಂಜ್ ಮಾಡಿದ್ದೆ. ಅಲ್ಲಿ ನೋಡಿ
ಅದು ಕೆಳಗೆ ಇತ್ತ ಇಲ್ಲಿ ಇತ್ತ ಅಂತ ಗೊತ್ತಿಲ್ಲ.
ಕಿಲೇರಿ ಕಿಲೇರಿ ಇದೊಂದು ನಿಮಗೆ ನೋಡಿ, ಇದು ಕಚ್ಚಿದ್ರೆ ಉಂಟಲ್ಲ ಆ ಅಷ್ಟು ಜೋರು ನೋವು.
ಮತ್ತೆಂತ ಕೂಡ ಬೇಡ ಅದಕ್ಕೆ, ಅದೇ ಸಾಕು.
ಇದು ಚಿಕ್ಕ ಮರಿ, ದೊಡ್ಡದಿರ್ತದೆ ಇದೊಂದು.
ಅದು ಕೆಳಗೆ ಇತ್ತ ಕೆಳಗೆ ಇತ್ತ ಅಂತಲ್ಲ, ಅದರಲ್ಲಿದ್ದದ್ದು ಅದರಲ್ಲಿ ಎಲ್ಲಿಂದ ಬರ್ತದೆ ಅದು?
ಅಲ್ಲ, ಇದ್ರಲ್ಲಿ ಇದ್ದದ್ದಾಗಿರ್ಬೇಕು, ಗೋಣಿಯಲ್ಲಿ ಗೋಣಿಯಲ್ಲಿ ಆಗಿರ್ಬೇಕು. ಸ್ಪೀಡ್ ಹೋಗ್ತದೆ, ಜೋರು ಕಚ್ಚುತ್ತದೆ.
ಹಾಂ, ಅದು ಅದಕ್ಕೆ ಕೋಪ ಬಂತು ಹೋಗುದು.
ಹಾ, ಎಷ್ಟು ಕಚ್ಚುತ್ತದೆ ಗೊತ್ತುಂಟ? ಕಚ್ಚಿ ನೋವು ನನಗೆ ಕಚ್ಚಿದೆ ಮನೆಯಲ್ಲಿ.
ಸಾರಿ ಕಚ್ಚಿದೆ, ಎಲ್ಲರಿಗೂ ಕೂಡ ಕಚ್ಚಿದೆ ಅದು.
ನಾನು ತಪ್ಪಿ ಕಚ್ಚುದು, ತಪ್ಪಿ ಕಚ್ಚುದು ಎಷ್ಟು ನೋವಾಗ್ತದೆ ಇದು, ಜೋರು ನೋವಾಗ್ತದೆ.
ಅದಲ್ಲ ಬೇರೆ ಬೇರೆ ದೊಡ್ಡ ದೊಡ್ಡದು, ಎಷ್ಟು ದಪ್ಪ ಆಗ್ತದೆ ಕಾಲೆಲ್ಲ.
ಟಿಂಕು, ನಾವು ಬುಕ್ಕೆಲ್ಲ ನೋಡುದು, ಹಳೆಯ ಬುಕ್. ನೀನು ಓದ್ತೀಯಾ? ಓದ್ತೀಯಾ ಟಿಂಕು? ಓದ್ತೀಯಾ ಟಿಂಕು? ಮಳೆ ಅಲ್ಲ, ಎಲ್ಲಿ ಸಹ ಹೋಗುದಿಲ್ಲ ಬೆಕ್ಕುಗಳು. ಅದು ಇದು ಅದು ಬುಕ್ ಬರ್ತದಲ್ಲ, ಬರ್ದು ಒರೆಸುದು.
ಅದಾ ಅಲ್ವಾ
ಹಾ, ಇದು ಇದದು ಕಟ್ ಓಪನ್ ಮಾಡಿ ಅಂತೆ.
ಅದು? ಹಾಂ, ಓಪನ್ ಆಗ್ತದೆ.
ಹ್ಮ್ ಅದೇ ಇದು ಬರ್ದು ಬಟ್ಟೆಯಲ್ಲಿ ಒರೆಸ್ಲಿಕ್ಕೆ ಅದೇ.
ಹಾಂ ಹಾಂ, ಇಲ್ಲಿ ಬರ್ತದೆ ಸ್ವಲ್ಪ.
ಅದು ಅಲ್ಲಿ ಹ್ಮ್ ಅಲ್ಲಿ ನೋಡಿ ಅದು.
ಹಾಂ, ಸಂಜೆ ಅಂತಲ್ಲ.
ಇದೆಲ್ಲ ನಮ್ಮದು, ಈ ಬಾಲಮಂಗಲ ಎಲ್ಲ ಅವಳದ್ದು, ಬರ್ದೆಲ್ಲ ಇಟ್ಟದ್ದು.
ಹ್ಞೂ,
ಬಾಲಮಂಗಲ ಒಂದು ಉಂಟು ನೋಡುವಾಗ ಭಾರಿ ಖುಷಿ ಆಗ್ತದೆ. ಇದರಲ್ಲಿ ಫುಲ್ ದೂ ಇದು ಬುಕ್ ಉಂಟು.
ಧೂಳುಂಟು. ಇದೆಂಥದ್ದು?
ಇದೆಲ್ಲ ಈಗ ಪೆನ್ಸಿಲ್ ಇದ್ದದ್ದು.
ಇದು ಪೆನ್ ಇದೆ,
ಇದಕ್ಕೆ ಎಷ್ಟು ರೂಪಾಯಿ ಇತ್ತು? ಎಂಟು ರೂಪಾಯಿ ಇತ್ತು. ಈಗ ಉಂಟಾ ಈ ಬುಕ್?
ಈಗ ಗೊತ್ತಿಲ್ಲ
ಅದು ನಮ್ಮ ಮನೆದು ಉಂಟಲ್ಲ, ಅಟ್ಟದಿಂದೆಲ್ಲ ತೆಗೆದು ಹಾಕಿದ್ದು. ಅಷ್ಟು ವರ್ಷ ಆಗಿತ್ತು ಗೊತ್ತು ಉಂಟಾ ತೆಗಿಯದೆ. ಮೇಲೆ ಮೇಲೆ ಮನೆಯೊಳಗಿತ್ತಲ್ಲ, ಹಾಗೆ ಸ್ವಲ್ಪ ಕ್ಲೀನ್ ಮಾಡ್ಲಿಕ್ಕಿತ್ತಲ್ಲಿ. ಅದು ಮಳೆಗೆ ಸೋರ್ತದ ಅಂತ ನೋಡ್ಲಿಕ್ಕೆ ಅಪ್ಪ ಹತ್ತಿದ್ರು. ಹಾಗೆ ಫುಲ್ ಅಲ್ಲಿ ಕ್ಲೀನ್ ಮಾಡುವಾಗ ಅದು ಸಿಕ್ಕಿದೆ ಗೋಣಿಯಲ್ಲಿ. ಇನ್ನೂ ಸಹ ಉಂಟಂತೆ, ತೆಗಿಲಿಲ್ಲ. ಈ ಬಾಲಮಂಗಲ, ಈ ತುಂತುರು ಅಂತ ಹೇಳಿದ್ರೆ ಈಗ ಈಗದವ್ರಿಗೆ ಎಂತ ಗೊತ್ತಿರ್ಲಿಕ್ಕಿಲ್ಲ. ಚಿಕ್ಕ ಮಕ್ಕಳಿಗೆ ಎಲ್ಲ ಮೊಬೈಲ್ ಅಲ್ಲ, ಈಗ ಮೊಬೈಲಲ್ಲೇ ಸ್ಟೋರೀಸ್ ಎಲ್ಲ. ಹಾಗೆ ನಂಗೆ ಅದೊಮ್ಮೆ ತೋರಿಸುವ ಅಂತ ಆಯ್ತು, ಅದನ್ನು ತೆಗೆದು.
ನೋಡಿ. ನಮ್ಮ ಮನೆಯವರು ಸ್ವಲ್ಪ ತರಕಾರಿ ತಂದ್ದಾರೆ ನೋಡಿ, ಎಂತೆಲ್ಲ ತಂದ್ದಾರೆ ನೋಡಿ. ಈ ಬೆಂಡೆಕಾಯಿ ಉಂಟಲ್ಲ, ಇದು ಎಲ್ಲ ಬೆಳೆದಿದೆ ಅಂದರೆ ನೋಡಿ, ಬೀಜ ತೆಗಿಲಿಕ್ಕೆ ಆಗ್ತದೆ. ಇದೊಂದು ಅವರಲ್ಲಿ ಮಾರ್ಕೆಟಲ್ಲಿ ಮಾರ್ಲಿಕ್ಕೆ ಇಟ್ಟಿದ್ದಾರೆ ಅಂತ ನೋಡಿ. ಈ ರೀತಿ ಹೇಗೆ ಪದಾರ್ಥ ಮಾಡೋದು ಇದನ್ನು? ಬೀಜ ತೆಗಿಲಿಕ್ಕೆ ಆಗ್ತದೆ. ಇದು ಎಂಥದ್ದು ನೋಡಿ, ಎರಡು ಮಾತ್ರ ಇದು ಕಾಯಿ ಅಂದರೆ ಬೆಳೆದಿಲ್ಲ. ಇದರಲ್ಲಿ ಇಷ್ಟರಲ್ಲಿ ಎರಡು ಮಾತ್ರ ಎಲ್ಲ ಬೆಳೆದಿದೆ. ಇದು ಪದಾರ್ಥ ಮಾಡಲಿಕ್ಕೆ ಆಗುದಿಲ್ಲ ನೋಡಿ.
ಇದು ತಿಂದ್ರೆ ಉಂಟಲ್ಲ ಕೊಜಂಟಿ, ಕೊಜಂಟಿ ಬಾಯಲ್ಲಿ ನಾರು ಮಾತ್ರ ಇರುದು.
ಕೊಜಂಟಿ ನೋಡಿ ಇಲ್ಲಿ ನಾರು ಎಲ್ಲ ಈ ರೀತಿ ಸಹ ಮಾರ್ಲಿಕ್ಕೆ ಇಟ್ಟಿದ್ದಾರೆ ನೋಡಿ, ಗೊತ್ತೇ ಆಗುದಿಲ್ಲ ನೋಡುವಾಗ.
ಅಪ್ಪ ತಂದದದು,
ನೋಡಿ ಈ ರೀತಿ ಉಂಟು ಎಲ್ಲ.
ಅವ್ರು ನೋಡ್ಲಿಲ್ಲ, ಕೈಗೆ ಸಿಕ್ಕಿದ್ದನ್ನು ತುಂಬಿಸಿ ತಂದಿದ್ದಾರೆ.
ಹಾಂ, ತರುವುದೇ ಇದು ಸಹ ಹಾಗೆ ನೋಡಿ ಎಲ್ಲ ಕೂಡ.
ಕೊಜ ಕೊಜಂಟಿ
ಮತ್ತೆ ಸ್ವಲ್ಪ ಇದು ತೊಂಡೆಕಾಯಿನೂ ನೋಡ್ಬೇಕಷ್ಟೇ, ಅದರಲ್ಲಿ ಹಣ್ಣುಂಟಾ ಇಲ್ವಾ ಅಂತ.
ಹ್ಞೂ, ಸ್ವಲ್ಪ ತೊಂಡೆಕಾಯಿ ಎಲ್ಲ ನೆಟ್ಟಿದ್ದೇವೆ ಅಷ್ಟೇ.
ನಮ್ಮ ಮನೆಯಲ್ಲಿ ಈ ಸಲ ತೊಂಡೆಕಾಯಿ ಆಗ್ಬೇಕಷ್ಟೆ, ಹಾಗೆ ನೆಟ್ಟದಷ್ಟೇ. ಹಾಗೆ ಇದು ಚಂದ ಉಂಟಾ ಅಂತ.
ಹ್ಞೂ, ಗೊತ್ತಿಲ್ಲ ಅಷ್ಟೇ.
ಸೌತೆಕಾಯಿ, ಬೀಟ್ರೂಟು, ಮೊಟ್ಟೆ.
ಮೊಟ್ಟೆ, ಆ ಟೊಮೆಟೊ ಎಲ್ಲ ಸ್ವಲ್ಪ ಉಂಟು, ತರಲಿಲ್ಲ. ಈಗ ತರಕಾರಿಗೆ ಉಂಟಲ್ಲ ಭಯಂಕರ ರೇಟ್ ಆಗಿದೆ ತರಕಾರಿ ಮತ್ತೆ ಟೊಮೆಟೊಕ್ಕೆ. ನೋಡಿ, ನಮ್ಗೊಂದು ಸೊಪ್ಪು ಸಿಗುತ್ತೆ ಅದರಲ್ಲಿ, ಇದು ಕರಿಬೇವಿನ ಸೊಪ್ಪು ಆಗಿರ್ಬೇಕು. ತುಂಬ ಪರಿಮಳ ಉಂಟು ನೋಡಿ, ತುಂಬ ಪರಿಮಳ ಉಂಟು ಇದು.
ಇಲ್ಲ, ನಮ್ಮ ಮನೇಲಿ ಈ ಥರದ್ದೆಲ್ಲದಿಲ್ಲ.
ಆ ತರಕಾರಿಯಲ್ಲಿ ಮಿಕ್ಸ್ ಆಗಿ ಬಂದದ್ದು.
ಹಸಿವೆ ಆಗ್ತಾ ಉಂಟು. ಹಾಗೆ ಒಮ್ಮೆ ಸಂಜೆ ಆಯ್ತಲ್ಲ, ಒಂದು ಚಾಕ್ಕೆ ಒಂದು ಒಳ್ಳೆ ಒಂದು ಪುಂಡಿ ಹುಡಿ ಮಾಡಿ. ಹೇಗೂ ಇದು ಎಂಥದ್ದು, ಎಂಥ ಪದಾರ್ಥ, ಬಂಗುಡೆ ಮೀನಿದು ಪದಾರ್ಥ
ಮೀನು ಅದು ಸಾರು ಮಾಡಿದ್ದು ನಾನು, ಒಂದು ಇಡ್ಲಿ ತಿನ್ನಲಿಕ್ಕೆ, ದೋಸೆ ಅದಕ್ಕೆಲ್ಲ ಆಗ್ತದೆ, ಪುಂಡಿಗೆ ಯಾವುದಕ್ಕೆ ಕೂಡ ಆಗ್ತದೆ, ಊಟ ಮಾಡಲಿಕ್ಕೆ ಕೂಡ ಆಗ್ತದೆ.
ಪುಂಡಿಗೆಲ್ಲ ಆಗ್ತದೆ.
ಅದಕ್ಕೆ ಬಗ್ಗೆ ಸ್ವಲ್ಪ ನೀರು ಮಾಡಿ ಮಾಡಿದ್ದು ಸ್ವಲ್ಪ ಸಾರು.
ಬಿಸಿ ಬಿಸಿ ಬಿಸಿಯಾದ ಬಂಗುಡೆ ನೀರು ಬೊಳ್ಳ ಸಾರು, ಬೊಳ್ಳ ಬೊಳ್ಳ ಸಾರು.
ಹ್ಞೂ, ಅದೇ ಮುಳ್ಳು ಸ್ವಲ್ಪ ಕಡಿಮೆ ಉಂಟು, ಹಾಗೆ ಹಾಕ್ಬೋದು. ಕೆಲವೊಮ್ಮೆ ಕೆಲವೊಂದೊಂದು ಇರ್ತದೆ.
ಮುಳ್ಳು ಮುಳ್ಳು ಇದ್ದದ್ದು ಮುಳ್ಳಿದ್ದದಿಗೆ ಹಾಕಿ ದೊಂಡೆಗೆ ಸಿಗ್ಬೋದು, ಸಿಕ್ಕಾಕೊಳ್ಬೋದು.
ಹ್ಞೂ ಹ್ಞೂ ಇದು ಸಾರಲ್ಲ, ಹಾಗೆ ಮುಳ್ಳು ಜಾಸ್ತಿ ಸಿಗುದಿಲ್ಲ, ಸಿಕ್ಕಿದ್ರೆ ಕೂಡ ತೆಗಿಬೋದು.
ಮುಳ್ಳಿದ್ದದ್ದು ಹಾಕಬಾರ್ದು. ಚಿಕ್ಕ ದೊಡ್ಡ ದೊಡ್ಡದಿರ್ ಇರ್ತದೆ ಅಷ್ಟೇ ಬಂಗುಡೆಯಲ್ಲಿ.
ಹ್ಞೂ.
ಸಂಜೆಯ ತಿಂಡಿ ರೆಡಿ. ಇದು ಒಂದು ಕಣ್ಣ ಚಾವ ಅಥವಾ ಹಾಲಿನ ಒಂದು ಚಾ ಇದ್ರೆ ಸಂಜೆ ಚಾ ಆಗ್ತದೆ ನಮ್ಮದು. ನಾನಿನ್ನು ಚಾ ಕುಡಿಯೋದು. ಒಳ್ಳೆ ಒಳ್ಳೆ ತಿಂಡಿ ಮನೆಯಲ್ಲಿ ಮಾಡಿದ್ದು ತಿಂದು ಆರೋಗ್ಯವಾಗಿರಿ, ಖುಷಿಯಾಗಿರಿ ಅಂತ ಹೇಳ್ತಾ ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗುವ. ಬಾಯ್.